ಮುದ್ರೆಗಳು ಅಂತಂದರೆ ಏನು? ಮುದ್ರೆಗಳು ಅಂದರೆ ಹ್ಯಾಂಡ್ ಗೆಸ್ಚರ್ಸ್. ನೀವು ಕೈಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೀಗೆ ಈ ಬೆರಳು, ಈ ಬೆರಳು, ಈ ಬೆರಳು ಬೇರೆ ಬೇರೆ ಜೋಡಿಸೋದನ್ನು ನಾವು ಮುದ್ರೆಗಳು ಅಂತ ಹೇಳ್ತೇವೆ, ಸಾಂಕೇತಿಕ ಚಿಹ್ನೆಗಳು ಅಂತ. ಸೊ ಈ ಮುದ್ರೆಗಳನ್ನು ಉಪಯೋಗಿಸಿ ನಮ್ಮ ದೇಹದಲ್ಲಿ ಯಾವ್ಯಾವ ರೀತಿಯಲ್ಲಿ ಶಕ್ತಿಯ ಪ್ರವಹನ ಆಗ್ಬೋದು, ಯಾವ್ಯಾವ ಅಂಗಾಂಗಗಳಿಗೆ ಏನೇನು ಬೆನಿಫಿಟ್ ಸಿಗ್ಬೋದು ಅನ್ನೋ ರೀತಿಯಲ್ಲಿ ಇದನ್ನು ಡಿಸೈನ್ ಮಾಡಲಿಕ್ಕಾಗಿದೆ. ನೀವು ನೋಡ್ಬೋದು, ಹಲವಾರು ದೇವಸ್ಥಾನದ ವಿಗ್ರಹಗಳಲ್ಲಿ ಬೇರೆ ಬೇರೆ ಮುದ್ರೆಯನ್ನು ನೀವು ನೋಡಿರ್ತೀರಾ. ಹಾಗೆ ಭರತನಾಟ್ಯದ ಭಂಗಿಗಳಲ್ಲಿ, ಭರತನಾಟ್ಯ ಡ್ಯಾನ್ಸ್ನ ಭಂಗಿಯಲ್ಲೂ ನೀವು ನೋಡ್ಬೋದಲ್ವ, ಅವರು ಬೇರೆ ಬೇರೆ ರೀತಿಯ ಮುದ್ರೆಗಳನ್ನು ಉಪಯೋಗಿಸುವಂಥದ್ದು. ಹಾಗೆಯೇ ಆಯುರ್ವೇದ ಮತ್ತು ಯೋಗ ಪದ್ಧತಿಯಲ್ಲಿ ಚಿಕಿತ್ಸಾ ಪೂರಕವಾಗಿ, ಅಂದರೆ ಏನು ಚಿಕಿತ್ಸೆ ನಡೀತಾ ಇದೆ ಆ ಚಿಕಿತ್ಸೆಗೆ ಪೂರಕವಾಗಿ ಈ ಮುದ್ರೆಗಳ ಸಹಾಯವನ್ನು ಮಾಡ್ಕೊಳ್ಳೋಂಥದ್ದು. ನಮ್ಮ ದೇಹದಲ್ಲಿ ಟೋಟಲ್ 72,000 ನಾಡಿಗಳಿದೆ. ಎಷ್ಟಿದೆ? 72,000 ನಾಡಿಗಳು. ಈ ಇಡ, ಪಿಂಗಳ, ಸುಷುಮ್ನ ಎಲ್ಲ ಮೇನ್ ಮೇನ್, ಇದು ಮೇನ್ ಎಲೆಕ್ಟ್ರಿಸಿಟಿ ಲೈನ್ಸ್ ಇದ್ದಂಗೆ. ಬಾಕಿ ಎಲ್ಲ ಚಿಕ್ಕ ಚಿಕ್ಕ ಲೈನ್ಸ್ಗಳು ಯಾವ್ಯಾವ್ದಿದೆ? 72,000 ಇದೆ. ಆ 72,000 ನಾಡಿಗಳಲ್ಲಿ ಎಲ್ಲಿ ನಿಮ್ಮ ಪ್ರಾಣಶಕ್ತಿಯ ಪ್ರವಹನ ಆಗಬೇಕು, ಯಾವ್ಯಾವ ದಿಕ್ಕಿನಲ್ಲಿ ಯಾವ ಅಂಗಾಂಗಕ್ಕೆ ಅದರ ಪೋಷಣೆ ಹೆಚ್ಚಾಗಬೇಕು, ಎಲ್ಲಿ ಎಲೆಕ್ಟ್ರಿಸಿಟಿ ಲೋಡ್ ಜಾಸ್ತಿ ಬೇಕು, ಎಲ್ಲಿ ಕಮ್ಮಿ ಎಲೆಕ್ಟ್ರಿಸಿಟಿಲೂ ಮಷಿನರೀಸ್ ವರ್ಕ್ ಆಗತ್ತೆ ಅಂತ ನೀವು ಡಿವೈಡ್ ಮಾಡಿದ ಹಾಗೆ TC ಅಂತ ಒಂದು ಇರುತ್ತಲ್ಲ, ಎಲ್ಲೆಲ್ಲಿ ಅದು ಬೇಕು ಬೇಡ ಅಂತ ಡಿಸೈಡ್ ಮಾಡೋಕ್ಕೆ. ಹಾಗೇನೆ ಈ ಮುದ್ರೆಗಳ ಅಭ್ಯಾಸ ಅನ್ನೋದೇನು ಮಾಡುತ್ತೆ, ನಿಮ್ಮ ದೇಹಕ್ಕೆ ಎಲ್ಲಿ ಅಗತ್ಯ ಇದೆ ಅಲ್ಲಿ ಆ ಪ್ರಾಣಶಕ್ತಿಯ ಪ್ರವಹನ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಈ 5 ಬೆರಳುಗಳನ್ನು ನೀವು ನೋಡಿದಾಗ ಈ 5 ಬೆರಳುಗಳು ಒಂದಿಷ್ಟು ಪಂಚಮಹಾಭೂತಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಏನೇನು ಹೇಳಿ?
ಅಗ್ನಿ,
ಇದು ಅಗ್ನಿ, ಅಗ್ನಿ ತತ್ವವನ್ನು, ನಿಮ್ಮ ಹೆಬ್ಬೆರಳು ಅಗ್ನಿ ತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ.
ವಾಯು,
ತೋರ್ಬೆರಳು ವಾಯು ತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ.
ಆಕಾಶ,
ಮಧ್ಯದ ಬೆರಳು ಆಕಾಶ ತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ.
ಪೃಥ್ವಿ,
ಉಂಗುರ ಬೆರಳು ಪೃಥ್ವಿ ತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ.
ಜಲ,
ಕಿರುಬೆರಳು ಜಲತತ್ವವನ್ನು ರೆಪ್ರೆಸೆಂಟ್ ಮಾಡೋದು. ಸೊ ಹೀಗೆ ಇಲ್ಲಿ ಅಗ್ನಿ, ವಾಯು, ಆಕಾಶ, ಪೃಥ್ವಿ ಹಾಗೂ ಜಲತತ್ವ. ಸೊ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಜೋಡಿಸಿದಾಗ ಅದು ಬೇರೆ ಬೇರೆ ಮುದ್ರೆಗಳಾಗತ್ತೆ. ಇದರಲ್ಲಿ ಒಂದು ನಾವು ನೋಡಿರುವಂಥದ್ದು ಈಗ ಭ್ರಾಮರಿ ಪ್ರಾಣಾಯಾಮಕ್ಕೆ ಮೇನಾಗಿ ಹೇಳೋದಾದರೆ ಇಲ್ಲಿ ಸೂಜಿ ಮುದ್ರದ ಬಳಕೆ ಆಗತ್ತೆ ಅಥವಾ ಷಣ್ಮುಖಿ ಮುದ್ರದ ಬಳಕೆ ಆಗತ್ತೆ. ಒಂದು ಸಿಂಪ್ಲೆಸ್ಟ್ ಫಾರ್ಮ್ ಆಫ್ the ಭ್ರಮರಿಯಲ್ಲಂತೂ ನೀವು ಸುಮ್ಮನೆ ಚಿನ್ಮುದ್ರೆಯನ್ನು ಹಾಕಿ ಕೂತ್ಕೊಂಡು ಆಳವಾಗಿ ಉಸಿರನ್ನು ತಗೊಂಡು ಉಸಿರನ್ನು ಹೊರ ಹಾಕುವಾಗ ಮಕಾರವನ್ನು, ಹಮ್ಮಿಂಗ್ ಬಿ ಸೌಂಡನ್ನು ಮಾಡೋದು, ಅದು simplest form of the Bhramari, ಅದನ್ನು ಮಾಡ್ಬೋದು. ಎರಡನೇದಾಗಿ ಇದೇ ರೀತಿಯಲ್ಲಿ ಕೂತ್ಕೊಂಡು ಆಳವಾಗಿ ಉಸಿರನ್ನು ತಗೊಂಡು ಉಸಿರನ್ನು ಹೊರ ಹಾಕುವಾಗ ಅ ಉ ಮಕಾರವನ್ನು ಹೇಳುವಂಥದ್ದು. ಇನ್ನೊಂದು ಇದೇ ಭಂಗಿಯಲ್ಲಿ ಕೂತು ಆಳವಾಗಿ ಉಸಿರನ್ನು ತಗೊಂಡು ಉಸಿರನ್ನು ಹೊರ ಹಾಕುವಾಗ ಓಂಕಾರವನ್ನು ಹೇಳುವಂಥದ್ದು. ಉಸಿರನ್ನು ಹೊರ ಹಾಕುವಾಗ ಸ್ಟ್ರೇಟ್ ಅವೇ ಓಂ ಅಂತ ಚಾಂಟ್ ಮಾಡುವಂಥದ್ದು. ಇದು ಮೂರು ರೀತಿಯ ಬೇರೆ ಬೇರೆ ಆಯಾಮಗಳು ಆ್ಯಂಡ್ ಮೂರು ಸರಿನೇ. ಇದರಲ್ಲಿ ಯಾವುದು ಹೇಗೆ ಮಾಡಿದರೆ ಸರಿ, ಹೇಗೆ ಮಾಡಿದರೆ ತಪ್ಪು, ಇದು ಸರಿಯಾ ಇದು ತಪ್ಪಾ, ಇಲ್ಲ, ಎಲ್ಲವೂ ಸರಿಯೇ. ಸೊ ನಿಮ್ಮ ನಿಮ್ಮ ಸ್ಕೂಲ್ ಆಫ್ ಯೋಗ ಅಥವಾ ನೀವು ಯಾವುದನ್ನು ನಂಬ್ತಾ ಇದ್ದೀರಾ ಅದನ್ನು ಕನ್ಸಿಸ್ಟೆಂಟಾಗಿ ಫಾಲೋ ಮಾಡಬೇಕು.
ಇಲ್ಲಿ ಪ್ರಾಬ್ಲಮ್ಮು, ನಾವು ತುಂಬ ಡಿಸ್ಕಷನ್ ಮಾಡ್ತೀವಿ, ಯೋಚನೆ ಮಾಡ್ತೀವಿ, ಇದು ಸರಿ ಅದು ತಪ್ಪು ಎಲ್ಲ ನಾವು ಮಾತುಕತೆ ಮಾಡ್ತೀವಿ. ಆದರೆ ಡೈಲಿ ಎಷ್ಟೊತ್ತು ಕೂತ್ಕೊಂಡು ಇದನ್ನ ಮಾಡ್ತೀವಿ, ಈ ಪ್ರಾಕ್ಟೀಸನ್ನು ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ರಿಸಲ್ಟ್ ನಮಗೆ ಸಿಗೋ ಅಂಥದ್ದಾಗಿರುತ್ತೆ. ನಂತರ ಎರಡನೇ ಆಯಾಮದಲ್ಲಿ ಸೂಜಿ ಮುದ್ರೆಯನ್ನು ಬಳಸಿ, ಸೂಜಿ ಮುದ್ರಾ ಅಥವಾ ಸೂಚಿ ಮುದ್ರಾ ಅಂತ ಹೇಳ್ತಾರೆ. ಸೊ ಇದನ್ನು ನೋಡಿ ಹೀಗೆ ಇಟ್ಟು ಈ ರೀತಿಯಾಗಿ ನಿಮ್ಮ ಬೆರಳನ್ನು ಇಟ್ಟರೆ ಇದನ್ನ ಸೂಚಿ ಮುದ್ರಾ ಅಂತ ಹೇಳೋದು. ಅಂದರೆ ತೋರ್ ಬೆರಳನ್ನು ಮಾತ್ರ ಹೊರ ಇಟ್ಟು ಉಳಿದದನ್ನೆಲ್ಲ ಮುಚ್ಚೋದು. ಸೊ ಸೂಜಿ ಮುದ್ರಾದಲ್ಲಿ ಏನು ಮಾಡ್ತಾರೆ, ಇದರಿಂದ ನಿಮ್ಮ ಕಿವಿಯ ಹೊರಭಾಗದ ಹೊಳ್ಳೆ ಏನಿದೆ ಅಲ್ವಾ, ಇಲ್ಲೊಂದು ಕಿವಿ ಹೊರಗಡೆ ಒಂದು ಟ್ರೈಕಸ್ ಅಂತ ಒಂದು ಚಿಕ್ಕ ತ್ರಿಕೋನಾಕಾರದ ಒಂದು ಇರುತ್ತೆ ಡೋರ್, ಅದು ಕಿವಿ ಅದು. ಸೊ ನೀವು ಕಿವಿ ಒಳಗೆ ಇದನ್ನು ಹಾಕಬೇಕಂತಿಲ್ಲ, ಭ್ರಮರಿಯನ್ನು ಮಾಡುವಾಗ ಆ ಡೋರನ್ನು ಜಸ್ಟ್ ಕ್ಲೋಸ್ ಮಾಡಿದರೆ ಸಾಕಾಗತ್ತೆ. ಸೊ ಸೂಜಿ ಮುದ್ರಾವನ್ನು ನೀವು ಈ ಥರ ಹೀಗೆ ಕೂಡ ಹಿಡಿದು ಮಾಡ್ಬೋದು ಅಥವಾ ಹೀಗೆ ಕೂಡ ಇಟ್ಕೋಬೋದು, depending on the flexibility of your shoulder. ನಿಮ್ಮ ಭುಜದ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿದೆ ಅಂತಂದರೆ ಆರಾಮಾಗಿ ನೇರವಾಗಿ ಕೂತು ಹೀಗೆ ಇಟ್ಕೋಬೋದು. ಇಲ್ಲಪ್ಪ ಭುಜ ಬೆನ್ನು ಕುತ್ತಿಗೆ ಎಲ್ಲ ನೋವಿದೆ ಅಂತಂದರೆ ನೀವು ಹೀಗೆ ಇಷ್ಟೇ ಹಿಡಿದು ಕೂಡ ಮಾಡ್ಬೋದು. ಸೂಚಿ ಮುದ್ರೆಯನ್ನು ಇಟ್ಟು ಇದನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಆಳವಾಗಿ ಉಸಿರನ್ನು ತಗೊಂಡು ನಂತರ ಉಸಿರನ್ನು ಹೊರ ಹಾಕುವಾಗ ಹಮ್ಮಿಂಗ್ ಬಿ ಸೌಂಡ್ ಅಥವಾ ಅ ಉ ಮಕಾರ ಅಥವಾ ಓಂಕಾರವನ್ನು ಹೇಳುವಂಥದ್ದು. ಇದು ಎರಡನೆಯ ಒಂದು ಡೈಮೆನ್ಷನಲ್ಲಿ. ಮೂರನೇ ರೀತಿಯಲ್ಲಿ ನಾವು ಮಾಡೋದಾದರೆ ಇದನ್ನೇ ಷಣ್ಮುಗಿ ಮುದ್ರಾ ಅಂತ, ಷಣ್ಮುಖ ಮುದ್ರಾ, ಷಣ್ಮುಗಿ ಮುದ್ರಾ ಅಂತ ಬೇರೆ ಬೇರೆ ಹೆಸರುಗಳಿರುವಂಥದ್ದು. ಷಣ್ಮುಗಿ ಮುದ್ರಾದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ಒಂದು ನಿಮ್ಮ ಅಗ್ನಿತತ್ವ ಏನಿದೆ, ಹೆಬ್ಬೆರಳೇನಿದೆ, ಇದು ನಿಮ್ಮ ಕಿವಿಯ ಈ ಹೊರಗಡೆಯ ಲೇಯರನ್ನು ಕ್ಲೋಸ್ ಮಾಡುತ್ತೆ. ಹಾಗೆ ಈ ತೋರ್ಬೆರಳು ನಿಮ್ಮ ಹುಬ್ಬಿನ ಮೇಲ್ಭಾಗಕ್ಕೆ ಬರುತ್ತೆ. ಆಮೇಲೆ ಉಳಿದ ಮೂರು ಬೆರಳುಗಳನ್ನು ನಿಮ್ಮ ಕಣ್ಣಿಗೆ ಒಂದು ಕವಚದ ಥರ, ಕಣ್ಣಿಗೆ ಕವರ್ ಆಗೋ ರೀತಿಯಲ್ಲಿ ಹೀಗೆ ಇಟ್ಟು ಈ ರೀತಿಯಾಗಿ ಇಟ್ಕೊಳ್ಳುವಂಥದ್ದು. ಷಣ್ಮುಖ ಮುದ್ರದಲ್ಲಿ ಇನ್ನೊಂದು ಫಾರ್ಮೆಟ್ ಕೂಡ ಇದೆ ಆ್ಯಂಡ್ ಅದು ಕೂಡ ಕರೆಕ್ಟೇ. ಅದರಲ್ಲಿ ಏನಂತಂದರೆ ಇಡೀ ಈ ಐದು ಬೆರಳನ್ನು ನೋಡಿ ಹೀಗೆ ನಿಮ್ಮ ಮುಖದ ಮೇಲೆ ಈ ರೀತಿಯಾಗಿ ಇಟ್ಕೊಳ್ಳುವಂಥದ್ದು. ಅಂದರೆ ಇಲ್ಲಿ ಹೆಬ್ಬೆರಳು ಇದಕ್ಕೆ ಹೋಗಿರುತ್ತೆ, ತೋರ್ಬೆರಳು ಹಣೆಯ ಮೇಲೆ ಬಂದಿರುತ್ತೆ, ಆಮೇಲೆ ಉಳಿದ ಎಲ್ಲ ಬೆರಳುಗಳು ನಿಮ್ಮ ಮುಖದ ಮೇಲೆ ಹೀಗೆ ಬಂದಿರುತ್ತೆ, ಕಂಪ್ಲೀಟ್ಲಿ ಕವರ್ ಆಗಿರುವಂಥದ್ದು. ಇದು ಕೂಡ ಷಣ್ಮುಖಿ ಮುದ್ರೆ. ಇಲ್ಲಿ ಬೇರೆ ಬೇರೆ ಸ್ಕೂಲ್ ಆಫ್ ಯೋಗಾದವರು ಬೇರೆ ಬೇರೆ ರೀತಿಯ ಪ್ರಾಕ್ಟೀಸನ್ನು ಮಾಡ್ತಾರೆ, ಬಟ್ ಎಲ್ಲದೂ ಸರಿಯೇ. ಇದರಲ್ಲಿ ಅದು ಸರಿ ಇದು ಸರಿ ಅಂತ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನೀವು ಯಾವ್ದಾದ್ರು ಒಂದನ್ನು ಹಿಡ್ಕೊಳ್ಳಿ, ನೀಟಾಗಿ ಅದನ್ನ ಪ್ರಾಕ್ಟೀಸ್ ಮಾಡಿ, ರಿಸಲ್ಟ್ ಸಿಗೋ ತನಕ ಪ್ರಾಕ್ಟೀಸ್ ಮಾಡಬೇಕು. ಯಾವುದೇ ಮುದ್ರಾ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಅದು ನಿಮಗೆ ಥೆರಪೆಟಿಕ್ ಬೆನಿಫಿಟ್ ಕೊಡಬೇಕು ಅಂತಂದರೆ ನೀವು ಅದನ್ನ ಲಾಂಗ್ ಡ್ಯೂರೇಷನ್ ಮಾಡಬೇಕು ಆ್ಯಂಡ್ ಕನ್ಸಿಸ್ಟೆಂಟಾಗಿ ಮಾಡಬೇಕು. ಅಂದ್ರಷ್ಟೇ ನಿಮಗೆ ಥೆರಪೆಟಿಕ್ ಬೆನಿಫಿಟ್ ಸಿಗುತ್ತೆ. ದಿನ ಒಂದು ನಿಮಿಷ ಹಿಂಗೆ ಹಿಂಗೆ ಮಾಡಿಬಿಟ್ರೆ ನಿಮಗೆ ಅದರಿಂದ ಥೆರಪೆಟಿಕ್ ಬೆನಿಫಿಟ್ ಸಿಗಲ್ಲ. ನೀವು ಅದನ್ನು ರೆಗ್ಯುಲರ್ ಆಗಿ ಕನ್ಸಿಸ್ಟೆಂಟಾಗಿ ಜಾಸ್ತಿ ಸಮಯ ಮಾಡಿದರೆ ಮಾತ್ರ ಅದರಿಂದ ನಿಮಗೆ ಥೆರಪೆಟಿಕ್ ಬೆನಿಫಿಟ್ ಸಿಗೋವಂಥದ್ದು, ಸರಿನಾ? ಸೊ ಈ ಮುದ್ರೆಗಳನ್ನು ಉಪಯೋಗಿಸ್ಕೊಂಡು ಪ್ರಾಣಾಯಾಮವನ್ನು ಮಾಡಿದಾಗ ಅಥವಾ ಧ್ಯಾನವನ್ನು ಮಾಡಿದಾಗ ಆಗ ನಿಮ್ಮ ದೇಹದಲ್ಲಿ ಪ್ರಾಣಶಕ್ತಿಯ ಸಂಚಲನ ಇನ್ನಷ್ಟು ಸ್ಪೆಸಿಫಿಕ್ ಆಗುತ್ತೆ. ಹೇಗೆ ಅಂತಂದರೆ, ಈಗ ನಿನ್ನೆ ನಾನು ಪ್ರಾಣಾಯಾಮದ ಬಗ್ಗೆ ಹೇಳುವಾಗ ಹೇಳಿದ್ದಲ್ವ, ಏನು ಪ್ರಾಣ ಆಯಾಮ ಅಂದರೆ ಪ್ರಾಣಕ್ಕೆ ಆಯಾಮವನ್ನು ಕೊಡೋದು ಅಂದರೆ ಬರೀ ಮೂಗಲ್ಲಿ ಉಸಿರು ತೊಗೊಂಡು ಬಿಡೋದು ಮಾಡೋದಷ್ಟೇ ಅಲ್ಲ, ಯಾವ ರೀತಿಯಲ್ಲಿ ಪ್ರಾಣಶಕ್ತಿಯ ಸಂಚಲನ ನಿಮ್ಮ ದೇಹದಲ್ಲಿ ಆಗಬೇಕು ಅನ್ನೋದನ್ನು ಡಿಸೈಡ್ ಮಾಡೋದಕ್ಕೆ ಅಥವಾ ಅದನ್ನು ನರಿಷ್ ಮಾಡೋದಕ್ಕೆ, ಅದನ್ನು ಇನ್ನಷ್ಟು ಸ್ಟ್ರೆಂಥನಿಂಗ್ ಮಾಡೋದಕ್ಕೆ ಪ್ರಾಣಾಯಾಮ ಸಹಾಯ ಮಾಡೋವಂಥದ್ದು. ಆ ಪ್ರಾಣಾಯಾಮದ ಜೊತೆಯಲ್ಲಿ ಪ್ರಾಪರ್ ಆದಂಥ ಮುದ್ರೆಗಳನ್ನು ನೀವು ಇಟ್ಕೊಂಡು ಮಾಡಿದಾಗ ಅದು ಇನ್ನಷ್ಟು ಸ್ಪೆಸಿಫಿಕ್ ಆಗಿ ಯಾವ ಅಂಗಾಂಗದಲ್ಲಿ ಹೀಲಿಂಗ್ ಆಗಬೇಕು, ಯಾವ ಸಿಸ್ಟಮಿಗೆ ನರಿಷ್ಮೆಂಟ್ ಬೇಕು, ಯಾವ ಸಿಸ್ಟಮಲ್ಲಿ ಡಿಟಾಕ್ಸಿಫಿಕೇಷನ್ ಆಗಬೇಕು, ಅದಕ್ಕೆ ಮೇನ್ ಫೋಕಸನ್ನು ತಗೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಗೊತ್ತಾಯ್ತಾ? ಹಾಗಾಗಿ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮವನ್ನು ಮಾಡಿದಾಗ ನಿಮಗೆ ಇನ್ನಷ್ಟು ಹೆಚ್ಚಿನ ಥೆರಪೆಟಿಕ್ ರಿಸಲ್ಟ್ಸ್ಗಳು ಸಿಗೋವಂಥದ್ದು. ಓಕೆನಾ? ಇವತ್ತು ಈಗ ಮೊದಲು 3 ಬಾರಿ ಆರಾಮಾಗಿ ಚಿನ್ಮುದ್ರೆಯಲ್ಲಿಟ್ಟು ಭ್ರಮರಿಯನ್ನು ಮಾಡೋಣ, ನಂತರ ಸೂಚಿ ಮುದ್ರೆಯಲ್ಲಿಟ್ಟು ಮಾಡೋಣ, ಆಮೇಲೆ ಷಣ್ಮುಖ ಮುದ್ರೆಯಲ್ಲಿಟ್ಟು ಮಾಡೋಣ. ಯಾಕಂದರೆ ಈ ರೀತಿಯಾದ ಭ್ರಮರಿ ಪ್ರಾಣಾಯಾಮವನ್ನು ಯಾಕೆ ಸ್ಪೆಸಿಫಿಕಲಿ ಹೇಳ್ತಿದ್ದೀನಿ ಅಂತಂದರೆ, ಭ್ರಮರಿ ಪ್ರಾಣಾಯಾಮ ಅನ್ನೋದು ಒಂದು ಒಳ್ಳೆಯ ವೈಬ್ರೇಷನನ್ನು ಕ್ರಿಯೇಟ್ ಮಾಡುತ್ತೆ ನಿಮ್ಮ ಮೈಂಡಲ್ಲಿ, ಈ ಮೆದುಳಲ್ಲಿ. ಇದೇನು ಮಾಡುತ್ತೆ ಅಂತಂದರೆ ನಿಮ್ಮ ಇಮೋಷನ್ಸ್ಗಳನ್ನು ಕಂಟ್ರೋಲಿಗೆ ತರಲಿಕ್ಕೆ, ಅಷ್ಟೇ ಅಲ್ಲದೆ ದೇಹದ ಪ್ರತಿಯೊಂದು ಚಯಾಪಚಯ ಕ್ರಿಯೆಗಳು ಕೂಡ ಫಿಸಿಯಾಲಜಿಕಲಿ ಕರೆಕ್ಟಾಗಿ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಈಗ ರೋಗ ಅನ್ನೋದು ಪ್ಯಾಥಾಲಜಿಕಲ್ ಕಂಡೀಷನ್. ಆ ಪ್ಯಾಥಾಲಜಿಕ್ ಕಂಡೀಷನಿಂದ ನಾವು ಫಿಸಿಯಾಲಜಿಕಲ್ ಫಂಕ್ಷನನ್ನು ನರಿಷ್ ಮಾಡ್ಕೋಬೇಕು, ಸರಿ ಮಾಡ್ಕೊಳ್ಬೇಕು ಅಂತಂದರೆ ನಮಗೆ ಈ ರೀತಿಯ ಪ್ರಾಕ್ಟೀಸ್ಗಳೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಅದರಲ್ಲಿಯೂ ಭ್ರಮರಿ ಪ್ರಾಣಾಯಾಮ ನಿಮ್ಮಲ್ಲಿ ಫೋಕಸ್ ಜಾಸ್ತಿ ಮಾಡುತ್ತೆ, ಕಾನ್ಸಂಟ್ರೇಷನ್ ಹೆಚ್ಚು ಮಾಡುತ್ತೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತೆ. ಈಗ ನಿಮ್ಮಲ್ಲಿ ಪದೇ ಪದೇ ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ಮರ್ತು ಹೋಗ್ತಿದೆ ಅಂತಂದರೆ ಭ್ರಮರಿಯನ್ನು ಪದೇ ಪದೇ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ರೀಸೆಂಟ್ಲಿ ಒಂದಿಷ್ಟು ರಿಸರ್ಚ್ ಆರ್ಟಿಕಲ್ ಪಬ್ಲಿಷ್ ಆಗೋದು ಹೇಳ್ತಾ ಇದೆ, ಭ್ರಮರಿಯನ್ನು ರೆಗ್ಯುಲರ್ ಮಾಡ್ತಾ ಇರೋರಲ್ಲಿ ಹಾರ್ಟ್ ಬ್ಲಾಕೇಜಸ್ ಆಗುವಂಥ ಸಾಧ್ಯತೆಗಳು ಕೂಡ ಕಡಿಮೆ ಅಂತ. ಅದು ಬ್ಲಾಕೇಜ್ ಆಗದೆ ಇರೋ ಥರ ಚಾನಲ್ಸನ್ನು ಕ್ಲಿಯರ್ ಮಾಡ್ತಾ ಇರುತ್ತೆ. ಹೀಗೆ ತುಂಬ ಬೆನಿಫಿಟ್ಸ್ಗಳಿದ್ದಾವೆ. ನಿಮ್ಮ ನಿದ್ದೆಯ ಕ್ವಾಲಿಟಿ ಕೂಡ ಜಾಸ್ತಿ ಆಗುತ್ತೆ, ಓವರ್ ಥಿಂಕಿಂಗ್ ಇರುವಂಥ ನೇಚರ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಭ್ರಮರಿ ಪ್ರಾಣಾಯಾಮದಿಂದ ತುಂಬ ಬೆನಿಫಿಟ್ಸ್ ಇದೆ. ನಾವಿವತ್ತು ಅದರದ್ದು ಬೇರೆ ಬೇರೆ ರೀತಿಯ ಎಲ್ಲ ಪ್ರಾಕ್ಟೀಸನ್ನು ಚೂರು ಚೂರಾಗಿ ಮಾಡೋಣ. ಓಕೆನಾ? ಸೊ ಮೊದಲು ಎರಡು ಕೈಗಳಲ್ಲಿ ಚಿನ್ಮುದ್ರೆಯನ್ನು ಇಟ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ, ಕಣ್ಣುಗಳು ಮುಚ್ಚಿರಲಿ, ಮುಖದ ಮೇಲೆ ಮಂದಹಾಸ ಇರಲಿ, ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಉಸಿರನ್ನು ಹೊರ ಹಾಕುವಾಗ ಮಕಾರವನ್ನು ಹೇಳೋಣ.
Last one time, take a deep inhalation. ಇವಾಗ ಆಳವಾಗಿ ಉಸಿರನ್ನು ತಗೊಳ್ಳಿ. ಉಸಿರನ್ನು ಹೊರ ಹಾಕುವಾಗ ಅಕಾರ, ಉಕಾರ, ಮಕಾರವನ್ನು ಹೇಳೋಣ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಉಸಿರನ್ನು ಹೊರ ಹಾಕ್ತಾ ಆ. Last one time, take a deep inhalation. ಈಗ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಂಡು ಉಸಿರನ್ನು ಹೊರ ಹಾಕುವಾಗ ಓಂಕಾರವನ್ನು ಹೇಳೋಣ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಉಸಿರನ್ನು ಹೊರ ಹಾಕ್ತಾ ಓ.
Last one time, take a deep inhalation. Just observe ಮಾಡಿ ನಿಮ್ಮ ದೇಹವನ್ನು, ಮನಸ್ಸನ್ನು ಅಬ್ಸರ್ವ್ ಮಾಡಿ. ಕಣ್ಣುಗಳು ಮುಚ್ಚಿರಲಿ, ಮುಖದ ಮೇಲೆ ಒಂದು ಮಂದಹಾಸ ಇರಲಿ. ದೇಹ ಹಾಗೂ ಮನಸ್ಸನ್ನು ಅಬ್ಸರ್ವ್ ಮಾಡಿ. ಮುದ್ರೆಯನ್ನು ಸಡಿಲಿಸಿ, ಕೈಯನ್ನು ಉಜ್ಜಿ ಕಣ್ಣಿನ ಮೇಲಿಟ್ಟು ಕೈಯನ್ನು ಓಪನ್ ಮಾಡಿ, ಕಣ್ಣುಗಳನ್ನು ಓಪನ್ ಮಾಡಿ. ಈಗ ಸೂಜಿ ಮುದ್ರೆ, ಸೂಜಿ ಮುದ್ರೆಯನ್ನು ಇಟ್ಟು ಮುಂದಿನದನ್ನು ಮಾಡೋಣ. ಸೊ ಸೂಜಿ ಮುದ್ರೆಯಲ್ಲಿ ಕೈನ ಈ ಥರ ಇಟ್ಟು ಹೊರಭಾಗದಿಂದ ಕ್ಲೋಸ್ ಮಾಡಬೇಕು. ಓಕೆ, ಯಾರ್ಯಾರಿಗೆ ಹೀಗೆ ಇಟ್ಕೊಳ್ಳೋಕ್ಕಾಗತ್ತೆ ಹೀಗೆ ಇಟ್ಕೋಬೋದು, ಬಟ್ ತುಂಬ ನೋವಾಗತ್ತೆ ಅನ್ನೋರು ಹೀಗೆ ಸಹ ಮಾಡ್ಬೋದು. ನಿಮ್ಗೆ ಹೇಗೆ ಕನ್ವೀನಿಯೆಂಟ್ ಆಗತ್ತೆ ಅಂತ ನೋಡಿಕೊಂಡು ಆ ಥರ ಮಾಡಿ. ಬಟ್ ಇಷ್ಟು ಹಿಡ್ಕೊಳ್ಳೋಕ್ಕೂ ಕಷ್ಟ ಆಗೋರು ನಾವು ಮೊದಲು ಮಾಡಿದ್ವಲ್ಲ, ಈಗಷ್ಟೇ ಪ್ರಾಕ್ಟೀಸ್ ಮಾಡಿದ್ವಲ್ಲ, ಹಾಗೆ ಕೂಡ ಮಾಡ್ಬೋದು. ಚೆನ್ನಾಗಿದ್ದೀರಾ? ಬೇರೆ ಚೆನ್ನಾಗಿ ರೆಸ್ಟ್ ಮಾಡಬೇಕು ಇವತ್ತು ನೀವು. ಟೆಕ್ನಿಕಲಿ ಮಲಗಬೇಕೀಗ, ರೆಸ್ಟ್ ಮಾಡಬೇಕು. ಮಾಡೋದು ಒಳ್ಳೇದು. ಪ್ರಾಣಾಯಾಮ ಎಲ್ಲ ಮಾಡಬಾರ್ದು, ನೀವು ರೆಸ್ಟ್ ಮಾಡಬೇಕು ಇವತ್ತು, ನಾಳೆ 2 ದಿನ ನಿಮಗೆ ರೆಸ್ಟ್. ಓಕೆ, ಹಾಂ. ಸೊ ಸೂಚಿ ಮುದ್ರಾ, ಸೂಚಿ ಮುದ್ರಾ ಅಂದರೆ ಈ ಥರ ಹೀಗಿಟ್ಕೊಂಡು ಕಿವಿಗೆ, ಗೊತ್ತಾಯ್ತಲ್ವಾ? ಇದ್ರ ಮೇಲಷ್ಟೇ ಕ್ಲೋಸ್ ಮಾಡ್ಕೋಬೇಕು. ಹಾಂ, ಈಗ ನಾನು ನೀವು ಮುಚ್ಕೊಂಡ್ಮೇಲೆ ಒಂದು ನಿಮಿಷ, ನೀವು ಇದನ್ನ ಮುಚ್ಚಿದ ಮೇಲೆ ನಾನು ಹೇಳಿದ್ದು ಕೇಳಲ್ಲ. ಸೊ ನಿಮ್ಮದೇ ಕೌಂಟಿಂಗಲ್ಲಿ ನಿಮ್ಮ ಒಂದು ಸ್ಪೀಡಿಗೆ ಅನುಗುಣವಾಗಿ ಇನ್ಹೇಲ್ ಡೀಪಾಗಿ ಮಾಡೋದು, ಎಕ್ಸೇಲ್ ಮಾಡ್ತಾ ಮೊದಲು ಮಕಾರವನ್ನು 5 ಸತಿ ಹೇಳೋದು, ಅದಾದಮೇಲೆ ಅಕಾರ ಉಕಾರ ಮಕಾರವನ್ನು ಹೇಳೋದು, ಅದಾದಮೇಲೆ ಓಂಕಾರವನ್ನು 5 ಸತಿ ಹೇಳೋದು. ಮಾಡ್ತೀರಾ? ಯಾಕಂದರೆ ನಾನು ಹೇಳೋದು ನಿಮಗೆ ಕೇಳಿಸ್ತಾ ಇರಲ್ಲ, ಕ್ಲೋಸ್ ಆಗಿರುತ್ತೆ. ಸೊ ನಿಮ್ಮದೇ ಫೇಸಲ್ಲಿ ನಿಮ್ಮದೇ ಸ್ಪೀಡಿಗೆ ಅನುಗುಣವಾಗಿ, ನೀವು ಯಾರದ್ದು ಕೇಳಬೇಕಾಗಿಲ್ಲ, ಹೊರಗಡೆಯವ್ರು ಎಷ್ಟು ಮಾಡಿದರು, ಅವ್ರದ್ದು ಎಷ್ಟಾಯ್ತು, ಇವ್ರದ್ದು ಎಷ್ಟು ಬೇಕಾದ್ರೂ ಆಗಲಿ, ನಿಮ್ಮ ನಿಮ್ಮ ಪ್ರಾಕ್ಟೀಸ್ ನಿಮಗೆ. ಓಕೆ, ಹಾಂ, ಸೂಚಿ ಮುದ್ರೆಯನ್ನು ಹಿಡ್ಕೊಳ್ಳಿ, ಮಾಡಿ ಕಣ್ಗಳನ್ನು ಮುಚ್ಚಿ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಂಡು ಉಸಿರನ್ನು ಹೊರ ಹಾಕ್ತಾ ನಿಧಾನಕ್ಕೆ ಸೂಚಿ ಮುದ್ರೆಯನ್ನು ಸಡಿಲಿಸಿ, ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ, ಮುಗುಳ್ನಗೆಯೊಂದಿಗೆ ಕಣ್ಗಳನ್ನ ಓಪನ್ ಮಾಡಿ. And observe your body, how it is feeling. ಹೇಗೆ ಅನ್ನಿಸ್ತಿದೆ? ತುಂಬಾ ಬೇರೆ ಫೀಲ್ ಅಲ್ವಾ? ಈಗ ನೀವು ನಾರ್ಮಲ್ ಫಸ್ಟ್ ಮಾಡಿದ್ದಕ್ಕಿಂತ ಈ ಸೆಕೆಂಡ್ ಟೈಮಿಂದ ಕ್ಲೋಸ್ ಮಾಡಿದಾಗ ಏನಾಯಿತು, ಇಲ್ಲಿ ಒಂದು ಇಂದ್ರಿಯವನ್ನು ನಾವು ಬ್ಲಾಕ್ ಮಾಡಿದ್ವಿ. ಎರಡನೇ ಇಂದ್ರಿಯ ಕಣ್ಣು ಬ್ಲಾಕ್ ಇತ್ತು. ಸೊ ಕಣ್ಣನ್ನು ಕಿವಿಯನ್ನು ಮುಖ್ಯವಾಗಿ ಆ್ಯಕ್ಟಿವ್ ಆಗಿರೋದು ಇದೆ, ಹೊರಗಡೆಯ ಜಗತ್ತಿನ ಜೊತೆ ನಮ್ಮನ್ನು ಕನೆಕ್ಟ್ ಮಾಡೋದು. ಸೊ ಅದನ್ನು ಬ್ಲಾಕ್ ಇಟ್ಟು ನಾವು ಈ ಪ್ರಾಕ್ಟೀಸ್ ಮಾಡಿದಾಗ ನಮಗೆ ಇನ್ನೂ ಬೆಟರ್ ಫೀಲ್ ಆಯಿತು. ಸೊ ನೆಕ್ಸ್ಟ್ ಬರೋದು ಷಣ್ಮುಖ ಮುದ್ರೆ. ಷಣ್ಮುಖ ಮುದ್ರೆಯಲ್ಲಿ ಏನು ಮಾಡೋದು, ಈ ಒಂದು ಕೈಗಳಲ್ಲಿ ಈ ಹೆಬ್ಬೆರಳನ್ನು ಕಿವಿ ಮೇಲೆ ಈಗಿಟ್ಟ ಹಾಗೆ ಇಟ್ಕೊಂಡು ಇದನ್ನು ಹುಬ್ಬಿನ ಮೇಲೆ ಇಟ್ಟು ನಂತರ ಇದನ್ನು ಮೂರನ್ನು ಕಣ್ಣಿಗೆ ಈ ಥರ ಕಪ್ ಮಾಡ್ಕೊಳ್ಳಿ. ಅಂದರೆ ಕಣ್ಣಿಗೆ ಪ್ರೆಸ್ ಮಾಡಬಾರ್ದು, ಬಟ್ ಪೂರ್ತಿಯಾಗಿ ಕಣ್ಣಿಗೆ ಕತ್ತಲೆ ಬರೋ ರೀತಿಯಲ್ಲಿ. ಇದು ಇನ್ನೂ ಸ್ವಲ್ಪ ಇಂಟೆನ್ಸ್ ಆಗಿರುತ್ತೆ. ಯಾಕೆ ಹೇಳಿ, ನಾವೀಗ ಮೊದಲು ಮಾಡಿದ್ರಲ್ಲಿ ಜಸ್ಟ್ ಇಷ್ಟೇ ಇಟ್ಕೊಂಡಿದ್ವಿ, ಆದರೂ ನಮಗೆ ಎಷ್ಟೋ ಬೆಟರ್ ಅನ್ನಿಸ್ತು ಫಸ್ಟ್ ಮಾಡಿದ ಪ್ರಾಕ್ಟೀಸ್ಗಿಂತ. ಈ ಮೂರನೇ ಷಣ್ಮುಖ ಮುದ್ರೆಯಲ್ಲಿ ನಿಮಗೆ ಇನ್ನಷ್ಟು ಬೆಟರ್ ಫೀಲ್ ಆಗುತ್ತೆ. ಆದರೆ ಯಾರ್ಯಾರಿಗೆ ಕುತ್ತಿಗೆ ನೋವಿದೆ, ಶೋಲ್ಡರ್ ಪೇನ್ ಇದೆ, ನೀವು ನಿಮಗೆ ನೋವು ಬಂದ ತಕ್ಷಣ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಾಂದರೆ ನಾವೆಲ್ಲದೂ ಬರೀ ಮೂರು ಮೂರು ಕೌಂಟಿಂಗ್ ಮಾತ್ರ ಮಾಡೋಣ. ಸೊ ಫಸ್ಟ್ ಏನಂತಂದರೆ ಈ ರೀತಿ ಷಣ್ಮುಖ ಮುದ್ರೆಯನ್ನು ಇಟ್ಕೊಂಡು ಮಾಡಬೇಡಿ, ಇವಾಗ ಕೇಳ್ಕೊಳ್ಳಿ. ಮುದ್ರೆಯನ್ನು ಇಟ್ಕೊಂಡು ಮೊದಲು 3 ಬಾರಿ ಜಸ್ಟ್ ಹಮ್ಮಿಂಗ್ ಸೌಂಡ್ ಕಾರ ಮಾತ್ರ ಹೇಳೋದು. ಎರಡನೇ ಸತಿ ನಾವೇನು ಮಾಡೋದು, ಅಕಾರ ಉಕಾರ ಮಕಾರವನ್ನು 3 ಬಾರಿ ಹೇಳೋದು. ಆಮೇಲೆ ಓಂಕಾರವನ್ನು 3 ಬಾರಿ ಹೇಳೋದು. ಸೊ 3 ಟೈಮ್ಸ್ ಮಾತ್ರ ಮಾಡೋಣ, 3 ಥರದಲ್ಲೂ 3 ಸಲ, ಓಕೆನಾ? ಕ್ಲಿಯರ್ ಅಲ್ವಾ? ಮತ್ತು ಇದನ್ನು ಶುರು ಮಾಡಿದ ಮೇಲೆ ಬೇರೆಯವರ ಸ್ಪೀಡಿಗಾಗಿ ಕಾಯಬೇಡಿ, ನಿಮ್ಮ ನಿಮ್ಮ ಉಸಿರಿನ ವೇಗಕ್ಕನುಗುಣವಾಗಿ ನೀವು ಮಾಡ್ಬೋದು. ಆಳವಾಗಿ ಉಸಿರು ತೊಗೊಂಡು ಉಸಿರು ಹೊರ ಹಾಕ್ತಾ ಇದನ್ನ ಮಾಡಬೇಕು, ಓಕೆನಾ? ಸರಿ, ಇಟ್ಕೊಳ್ಳಿ ಷಣ್ಮುಖ ಮುದ್ರೆ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ.
ನಿಧಾನಕ್ಕೆ ಮುದ್ರೆಯನ್ನು ಸಡಿಲಿಸಿ, ಕಣ್ಣುಗಳು ಮುಚ್ಚಿರಲಿ. ಅಬ್ಸರ್ವ್ ಮಾಡಿ ನಿಮ್ಮ ದೇಹ ಮತ್ತು ಮನಸ್ಸನ್ನು. ಓಕೆ, ರಬ್ ಮಾಡ್ಕೊಳ್ಳಿ ಕಣ್ಣಿನ ಮೇಲೆ ಇಟ್ಟು. ನಿಧಾನಕ್ಕೆ ಮುಗುಳ್ನಗೆಯೊಂದಿಗೆ ಕಣ್ಗಳನ್ನ ಓಪನ್ ಮಾಡಿ. ಈ ನಾವು ಲಾಸ್ಟ್ ಟೈಮ್ ಮಾಡಿದ್ವಲ್ವ ಈ ಷಣ್ಮುಖ ಮುದ್ರೆಯೊಟ್ಟಿಗೆ, ಇದಂತೂ ಸ್ಪೆಸಿಫಿಕಲಿ ಈ ಆ್ಯಂಟಿ ಹೈಪರ್ಟೆನ್ಸಿವ್ ಆಗಿ, ಅಂದರೆ ಯಾರಲ್ಲಿ ಹೈಪರ್ ಟೆನ್ಷನ್ ಇದೆ, BP ಜಾಸ್ತಿ ಇದೆ, ಅವರಲ್ಲಿ ಆ ಬ್ಲಡ್ ಪ್ರೆಷರನ್ನು ಕಮ್ಮಿ ಮಾಡೋಲ್ಲಿ. ಹಾಗೆ ಯಾರಲ್ಲಿ ಪದೇ ಪದೇ ಲೋ ಬ್ಲಡ್ ಪ್ರೆಷರ್ ಆಗಿ ತೊಂದರೆ ಆಗ್ತಿರತ್ತೆ, ಯಾವಾಗಲೂ ಸ್ವಲ್ಪ ಲೋವರ್ ಎಂಡಲ್ಲಿ ಇರುತ್ತೆ BP, ಅವರಲ್ಲಿ ಹಾರ್ಟ್ ರೇಟನ್ನು ಹಾಗೂ BPಯನ್ನು ನಾರ್ಮಲೈಸ್ ಮಾಡಲ್ಲಿ ಹೆಲ್ಪ್ ಆಗುತ್ತೆ. ಇದರ ಬ್ಯೂಟಿ ಅಂದರೆ ಅದೇ. ಇದು BP ಹೆಚ್ಚಿದ್ದವರಲ್ಲಿ BPಯನ್ನು ಕಡಿಮೆ ಮಾಡುತ್ತೆ, ಲೋ BP problem ಇದ್ದವರಲ್ಲಿ BPಯನ್ನು ಮೇಂಟೈನ್ ಮಾಡುತ್ತೆ, ಕಾರ್ಡಿಯಾಕ್ ಹಾರ್ಟ್ ರೇಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ. ಅಷ್ಟೇ ಅಲ್ಲದೆ ಇದನ್ನು ನಾವು ಆ್ಯಂಟಿ ಡಯಾಬಿಟಿಕ್ ಆಗಿ ಕೂಡ ಬಳಕೆ ಮಾಡಬಹುದು ಅಂತ ಒಂದಿಷ್ಟು ರಿಸರ್ಚ್ ಆರ್ಟಿಕಲ್ ಸದ್ಯದಲ್ಲಿ ಪಬ್ಲಿಷ್ ಆಗಿರುವಂಥದ್ದು. ಬಟ್ ಮೇನ್ಲಿ ಹೇಳೋದಾದರೆ ನಿಮ್ಮ ಕಾನ್ಸಂಟ್ರೇಷನ್, ಫೋಕಸ್, ದೇಹದ ಪ್ರತಿಯೊಂದು ಫಿಸಿಯಾಲಜಿಕಲ್ ಫಂಕ್ಷನನ್ನು ಇದು ನಾರ್ಮಲ್ ಮಾಡುತ್ತೆ. ಇದು ಬರೀ ಅದು ಇದು ಅಂತಲ್ಲ, ರಿಸರ್ಚ್ಗಳು ಒಂದು ವಿಷಯದ ಬಗ್ಗೆ ಆಗಿರ್ಬೋದು, ಓಕೆ ಇದು ಡಯಾಬಿಟಿಸಿಗೆ, BPಗೆ, ಮತ್ತೊಂದಕ್ಕೆ ಅಂತ ಹೇಳ್ಬೋದು. ಬಟ್ ಓವರಾಲ್ ಆಗಿ ನಿಮ್ಮ ದೇಹದ ಪ್ರತಿ ಚಯಾಪಚಯ ಕ್ರಿಯೆಯನ್ನು, ಪ್ರತಿಯೊಂದು ಅಂಗಾಂಗವನ್ನು ಇದು ನಾರ್ಮಲೈಸ್ ಮಾಡುತ್ತೆ. ಡೈಲಿ ಡೈಲಿ ಬೇಸಿಸಲ್ಲಿ ಏನೇನು ಡ್ಯಾಮೇಜ್ ಆಗ್ತಾ ಇರುತ್ತೆ ಅದನ್ನು ರಿಪೇರ್ ಮಾಡೋದಕ್ಕೂ ಇದು ಸಹಾಯ ಮಾಡುತ್ತೆ. ಹಾಗೆ ಮನಸ್ಸನ್ನಂತೂ ಸ್ಟೇಬಲ್ ಮಾಡೇ ಮಾಡುತ್ತೆ. ಸೊ ಮನಸ್ಸು ದೇಹ ಎರಡಕ್ಕೂ ತೀರಾ ಆಳವಾದ ರೀತಿಯಲ್ಲಿ ಇದರಿಂದ ಬೆನಿಫಿಟ್ ಸಿಗತ್ತೆ. ಸೊ ಇದನ್ನು ಪ್ರತಿನಿತ್ಯ ಥೆರಪೆಟಿಕ್ ಬೆನಿಫಿಟ್ ಬೇಕು ಅಂದರೆ ಕನಿಷ್ಠ 24 ನಿಮಿಷ ಮಾಡಿ. ಇಲ್ದಿದ್ರೂ ಅಟ್ಲೀಸ್ಟ್ ನೀವು ಈ ಬ್ಯುಸಿ ಲೈಫಿಂದ ಒಂಚೂರು ನಿಮ್ಮನ್ನು ನೀವು ಎಸ್ಕೇಪ್ ಮಾಡ್ಕೋಬೇಕಂದ್ರೆ ಒಂದು 5-5 ನಿಮಿಷನಾದರೂ ನೀವೆಲ್ಲರೂ ಮಾಡಲೇಬೇಕು ಈ ಪ್ರಾಣಾಯಾಮವನ್ನು. ಭ್ರಮರಿ ಪ್ರಾಣಾಯಾಮದ ಬೇರೆ ಬೇರೆ ಆಯಾಮವನ್ನು ನಾವು ನೋಡಿದ್ವಿ. ಇದರಲ್ಲಿ ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗತ್ತೆ ಅದನ್ನು ಎವ್ರಿ ಡೇ ಮಾಡ್ಬೋದು, ಎವ್ರಿ ಡೇ ಮಾಡಬೇಕು, ಸರಿನಾ?